ನಮಸ್ಕಾರ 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 ದೇಶದಲ್ಲಿ ಎಲ್ಲ ದುಬಾರಿ ಆಗ್ತಾ ಇದೆ ನಾವೆಲ್ಲ ಅದನ್ನ ಅನುಭವ ಪಡ್ತಾ ಇದ್ದೀವಿ ಟೋಲ್ ಗೇಟ್ ಆಗಿರ್ಬೋದು ಪೆಟ್ರೋಲ್ ಡೀಸೆಲ್ ತಿನ್ನೋ ಅನ್ನ ತರಕಾರಿ ಹಣ್ಣು ಹಂಪಲು ಮಕ್ಕಳ ಫೀಸು ಬಸ್ ಫೀಸು ಬಸ್ ಫೇರ್ ಮೆಟ್ರೋ ಫೇರ್ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ ಸ್ವಲ್ಪ ದಿವಸಗಳಲ್ಲಿ ನಿಮಗೆ ನ್ಯಾಯ ಕೇಳಬೇಕು ಅಂದ್ರೂ ಕೂಡ ದುಬಾರಿ ದುಡ್ಡನ್ನ ಕೊಡ್ಬೇಕಾದಂತ ಸಮಯ ಒದಗ ಬರಲಿದೆ ಅಂತ ಅಂದ್ರೆ ಇನ್ ಮುಂದೆ ನಿಮ್ಗೆ ನ್ಯಾಯ ನ್ಯಾಯಾಗಿಯ ಕೇಳಂಗಿದ್ರೆ ನಿಮ್ಮ ನ್ಯಾಯದ ಬೆಲೆ ಹೆಚ್ಚಾಗಲಿದೆ ನ್ಯಾಯ ಬೇಕು ಅಂದ್ರೆ ಸಿಕ್ಕಾಬೇ ದುಡ್ಡನ್ನ ಖರ್ಚು ಮಾಡಬೇಕಾದಂತ ಪರಿಸ್ಥಿತಿ ಎದುರಾಗಲಿದೆ ಅಂತ ನಮಗನಿಸ್ತೇನೆ ಕಾರಣ ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಒಂದೂವರೆ ಲಕ್ಷ ಅಡ್ವೊಕೇಟ್ಸ್ ಇದಾರೆ ಇಡೀ ಭಾರತದಲ್ಲಿ ಇಪ್ಪತ್ತೈದು ಲಕ್ಷ ಅಂದಾಜು ಇಂದು ಇಪ್ಪತ್ತೈದು ಲಕ್ಷ ಅಡ್ವೊಕೇಟ್ಸ್ ಇದಾರೆ ಸುಪ್ರೀಂ ಕೋರ್ಟ್ಸ್ ಅಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ನ್ಯಾಯಾಧೀಶರು ಹೈಕೋರ್ಟ್ಸ್ ಭಾರತದ ಹೈಕೋರ್ಟ್ಸ್ ಅಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹೈಕೋರ್ಟ್ಸ್ ಇದೆ ಇಪ್ಪ ಒಟ್ಟು ಎರಡ್ ಸಾವಿರ ಚಿಲ್ಲರೆ ಜಡ್ಜಸ್ ಇದಾರೆ ಒಂದು ಇಪ್ಪತ್ತು ಸಾವಿರ ಮ್ಯಾಜಿಸ್ಟ್ರೇಟ್ ಮುನ್ಸಿಫ್ ಕೋರ್ಟ್ಸ್ ಅಲ್ಲಿ ಇದ್ದಾರೆ ಸೊ ಇಷ್ಟ ಇದ್ರು ಈಗ ನ್ಯಾಯ ಕೊಡಬೇಕು ನ್ಯಾಯ ಬೇಕು ಅಂತಂದ್ರೆ ನಿಮ್ಗೆ ವಕೀಲರ ಹತ್ರ ಹೋಗ್ಬೇಕು ವಕೀಲರು ಫೀಸ್ ಕೇಳೇ ಕೇಳ್ತಾರೆ ಈಗ ವಕೀಲರು ಮುಂಚೆನೂ ವಕೀಲರುಗಳು ಫೀಸ್ ಕೇಳ್ತಾ ಇದ್ರೆ ಜನರಿಗೆ ಎಷ್ಟೋ ಪಡೆ ನೋವು ಎಷ್ಟೋ ಬಡವರಿಗೆ ನ್ಯಾಯ ಸಿಗ್ತಾ ಇರಲಿಲ್ಲ ಈಗ ಇನ್ನೂ ದುಬಾರಿ ಆಗಲಿದೆ ಯಾಕಂದ್ರೆ ಲಾ ಓದ್ಬೇಕು ಅಂದ್ರೆ ನಾನು ಹೋದಾಗ ಇಪ್ಪತ್ತೈದು ಸಾವಿರದಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಅರವತ್ತು ಸಾವಿರ ಅದು ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡದೆ ವಿವೇಕಾನಂದ ಲಾ ಕಾಲೇಜಲ್ಲಿ ಅಲ್ಲಿ ನಮ್ದು ಲಾ ಎಲ್ ಆಗುತ್ತೆ ಬಟ್ ಈಗ ಲಾ ಓದ್ಬೇಕಂದ್ರೆ ಲಕ್ಷ ಬೇಕು ಒಂದು ವರ್ಷಕ್ಕೆ ಲಕ್ಷ ಬೇಕು ಅತಿ ಅತಿ ಕಡಿಮೆ ಫೀಸ್ ಇದ್ದಂತ ಐ ತಿಂಕ್ ಕೋರ್ಸ್ ಅಂತಂದ್ರೆ ಲಾ ಕೋರ್ಸು ಈಗ ಅದು ಕೂಡ ದುಬಾರಿ ಆಗಿದೆ ವರ್ಷಕ್ಕೆ ಲಕ್ಷ ಬೇಕು ಎಕ್ಸಾಮ್ ಫೀಸು ಗಗನ ಕೇರ್ಸ್ ಕರ್ನಾಟಕ ಲಾ ಯೂನಿವರ್ಸಿಟಿಯವರು ನನ್ನ ಫ್ರೆಂಡು ಅಡ್ವೊಕೇಟ್ ಸೂರ್ಯ ಮುಖಂಡರಾಜು ಕೂಡ ಕರ್ನಾಟಕ ಲಾ ಯೂನಿವರ್ಸಿಟಿನಲ್ಲಿ ಮೆಂಬರ್ ಏನೋ ಆಗಿದ್ದಾರೆ ಮೆಂಬರ್ ಡೈರೆಕ್ಟರ್ ಆಗಿದ್ದಾರೆ ಏನು ಪ್ರಯೋಜನ ಆಗಿಲ್ಲ ಸೂರ್ಯ ಮುಖಂಡರಾಜ ಕೇಳಿದ್ರೆ ಯಾಕಪ್ಪ ಒಂದು ದುಬಾರಿ ವಾರ್ಷಿಕ ಫೀಸು ಒಂದು ಲಕ್ಷ ತತ್ರ ಖರ್ಚು ಬರ್ತದೆ ನ್ಯಾಷನಲ್ ಲಾ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಎಂಟ್ರೆನ್ಸ್ ಟೆಸ್ಟ್ ತಗೊಂಡ್ಲಿಕ್ಕೆ ನೀವು ಕೋಚಿಂಗ್ ಸೆಂಟರ್ಗೆ ಹತ್ತೆಂಟು ಲಕ್ಷ ಖರ್ಚು ಮಾಡಬೇಕು ನ್ಯಾಷನಲ್ ಲಾ ಸ್ಕೂಲ್ ನಾಗರ್ಬಾವಿನ ಇದೆ ಮಾಮೂಲಿ ಸ್ಕೂಲ್ಗೂ ಮಾಮೂಲಿ ಎಲ್ ಎಲ್ ಬಿ ಸರ್ಕೊಬೇಕು ಒಂದ್ ಲಕ್ಷ ಬೇಕು ವರ್ಷಕ್ಕೆ ಮೂರ್ ವರ್ಷ ಅಂದ್ರೆ ಮೂರ್ ಲಕ್ಷ ಐದು ವರ್ಷ ಕೋರ್ಸ್ ಅಂದ್ರೆ ಹೆಚ್ಚು ಕಮ್ಮಿ ನಿಮ್ಗೆ ಕೂಡ ಐದು ಲಕ್ಷ ಖರ್ಚು ಬರ್ತದೆ ಈಗ ಎನ್ರೋಲ್ಮೆಂಟ್ ಮಾಡೋಕೆ ಆಕ್ಟ್ ಇಪ್ಪತ್ ಸೆಕ್ಷನ್ ಇಪ್ಪತ್ನಾಲ್ಕು ಬ್ರಾಕೆಟ್ ಒಂದ್ರಲ್ಲಿ ಏಳ್ನೂರ ಐವತ್ತು ರೂಪಾಯಿ ಪಾರ್ಲಿಮೆಂಟ್ ಫಿಕ್ಸ್ ಮಾಡಿದ್ರು ಕಾರಣ ಯಾಕೆ ಅಂತಂದ್ರೆ ತುಂಬಾ ಕಡಿಮೆ ಎನ್ರೋಲ್ಮೆಂಟ್ ಫೀಸ್ ಇರ್ಬೇಕು ಕಾರಣ ಯಾಕೆ ಅಂತಂದ್ರೆ ನಮ್ದು ಕಮರ್ಷಿಯಲ್ ಹಣ ಮಾಡುವ ಪ್ರೊಫೆಷನ್ ಅಲ್ಲ ಹಂಗಾಗಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ಬೇಕು ಆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳ್ಬಾರ್ದು ಒಂದೊಂದು ಒಂದೇ ಒಂದು ಕಾರಣಕ್ಕೆ ಒಂದು ಲಕ್ಷ ಆಗತ್ತೆ ಸ್ಕೂಲ್ಗೆ ಒಂದು ಲಕ್ಷ ಆಗತ್ತೆ ಇವತ್ತು ಸ್ಕೂಲ್ಗೆ ಒಂದು ಲಕ್ಷ ಆಗತ್ತೆ ಬಟ್ ಲಾಭ್ ಓದ್ಬೇಕಾದ್ರೆ ಒಂದು ಲಕ್ಷ ಸಿಕ್ಕ ಹಂಗಾಗಿದೆ ಈಗ ಆ ಈಗ ಒಂದ್ ಲಕ್ಷ ಮಾಡೋರ ಈಗ ಎನ್ರೋಲ್ಮೆಂಟ್ಗೆ ಏಳ್ನೂರ ಐವತ್ತು ರೂಪಾಯಿ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅಲ್ಲಿ ಅಥವಾ ಭಾರತದ ಯಾವುದೇ ಬಾರ್ ಕೌನ್ಸಿಲ್ ಅಲ್ಲಿ ನೀವು ಎನ್ರೋಲ್ಮೆಂಟ್ ಆಗಬೇಕು ಅಂತಂದ್ರೆ ಫೀಸ್ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಫಿಕ್ಸ್ ಮಾಡಿತ್ತು ಈಗ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಸುಪ್ರೀಂ ಗೆ ಪೆಟಿಷನ್ ಹಾಕಿದೆ ಇಪ್ಪತ್ತೈದು ಸಾವಿರ ಮಾಡಿ ಅಂತ ಆಗಲಿದೆ ಆಗಲಿದೆ ನಿಮಗೆ ನ್ಯಾಯ ಬೇಕು ಅಂತಂದ್ರೆ ದುಬಾರಿ ಆಗಲಿದೆ ನ್ಯಾಯ ಏನಕ್ಕೆ ಅಂತಂದ್ರೆ ಆಲ್ರೆಡಿ ಕಾಲೇಜುಗಳು ಕರ್ನಾಟಕ ಲಾ ಯೂನಿವರ್ಸಿಟಿಲಿ ಅಫಿಲಿಯೇಟ್ ಆಗಿರೋ ಕಾಲೇಜುಗಳು ಲಕ್ಷ ಲಕ್ಷ ತಗೊಳ್ತಾರೆ ವರ್ಷಕ್ಕೆ ಲಾ ಓದ್ಬೇಕಂದ್ರೆ ಲಾ ಲಾ ನ ಅತಿ ಕಡಿಮೆ ರೇಟ್ಗೆ ಗೆ ಪ್ರತಿಯೊಬ್ಬರು ಕೊಡ್ಬೇಕು ಕಾರಣ ಯಾಕೆಂದ್ರೆ ಲಾ ಇಸ್ ನಾಟ್ ಓನ್ಲಿ ಎನ್ ಎಜುಕೇಶನ್ ಪ್ರೊಫೆಷನ್ ನಾವ್ ಇಟ್ ಆಲ್ಸೋ ಬೇಸಿಕ್ ಕಮ್ಯುನಿಟಿ ಇವತ್ತು ಆಗ್ತಾ ಇರೋ ವ್ಯವಸ್ಥೆ ನಲ್ಲಿ ಪ್ರತಿಯೊಬ್ರು ಲಾ ತಿಳ್ಕೊಳ್ಬೇಕು ಲಾಯರ್ ಆಗ್ಬೇಕು ಎಲ್ಲೆಲ್ ಬಿ ಓದ್ಬೇಕು ಅಂತಾರೆ ಲಕ್ಷ ಮಾಡಿದ್ರೆ ಯಾರು ಓದ್ತಾರೆ ಬಡವರ ಮಕ್ಳು ಎಲ್ಲಿ ಸೇರ್ಕೊಂಡಾಗತ್ತೆ ಪಾತ್ರೆ ಸಾಮಾನು ಮಾರೋನು ಗಾರೆ ಅವನು ಕಾರ್ಪೆಂಟರ್ ಆಟೋವನು ಕೂಲಿ ಮಾಡೋನು ಟಾಯ್ಲೆಟ್ ಕ್ಲೀನ್ ಮಾಡೋನು ಸ್ವೀಪರ್ ಪಿ ಒನ್ ತರಕಾರಿ ಮಾಡೋನು ಹಣ್ಣು ಮಾರೋನು ಬಟ್ಟೆ ಮಾರೋರು ಟಾಯ್ಲೆಟ್ ತೊಳೆಯೋರು ಕಸ ಗುಡ್ಸೋರು ಇವ್ರ ಮಕ್ಕಳು ಲಾಯರ್ ಇಲ್ಲಕ್ಕಾಗತ್ತೆ ಒಂದ್ ಲಕ್ಷ ಫೀಸ್ ಮಾಡಿದ್ರೆ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಕೆರಡೆ ಇರೋ ಆಲ್ಮೋಸ್ಟ್ ಎಲ್ಲಾ ಕಾಲೇಜುಗಳು ಎಪ್ಪತ್ತು ಎಂಬತ್ತು ಒಂದು ಲಕ್ಷ ಚಾರ್ಜ್ ಮಾಡ್ತಾರೆ ಡೊನೇಷನ್ ಕೇಳ್ತಾರೆ ಈಗ ಅದೊಂದ್ ಕಡೆ ಆದ್ರೆ ಬಾರ್ ಕೌನ್ಸಿಲ್ ಅಲ್ಲಿ ನೀವು ಲಾ ಮುಗಿಸಿ ಮೂರು ವರ್ಷ ಲಾ ಮುಗಿಸಿ ಐದು ವರ್ಷ ಲಾ ಮುಗಿಸಿ ಎನ್ರೋಲ್ಮೆಂಟ್ ಹೋಗ್ಬೇಕಾರೆ ಮುಂಚೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಇತ್ತು ಸೆವೆನ್ ಫಿಫ್ಟಿ ಫೀಸ್ ಇತ್ತು ಈಗ ಬಾರ್ ಕೌನ್ಸಿಲ್ ಮೋದಿ ಅವರ ಆಡಳಿತದಲ್ಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಸುಪ್ರೀಂ ಕೋರ್ಟ್ ಗೆ ಪಿಟಿಷನ್ ಹಾಕಿದೆ ದೇ ವಾಂಟ್ ಇನ್ಕ್ರೀಸ್ ಇಟ್ ಟ್ವೆಂಟಿ ಫೈವ್ ತೌಸಂಡ್ ಇಪ್ಪತ್ತೈದು ಸಾವಿರ ಮಾಡಲೆ ಇಪ್ಪತ್ತೈದು ಸಾವಿರ ಕೊಟ್ಟು ಎನ್ರೋಲ್ಮೆಂಟ್ ಆದ್ರೆ ಜಾಗದಲ್ಲಿ ಇಪ್ಪತ್ತೈದು ಸಾವಿರ ಕೊಟ್ಟು ಎನ್ರೋಲ್ಮೆಂಟ್ ಆದ್ರೆ ನಿಮ್ಮ ಹತ್ರ ಲಾಯರ್ಗಳು ಲಕ್ಷ ಲಕ್ಷ ಫೀಸ್ ಕೇಳ್ತಾರೆ ಏನ್ ಮಾಡ್ತೀರಾ ಮೋದಿ ಆಡಳಿತದಲ್ಲಿ ಬಿಜೆಪಿ ಮೋದಿ ಆಡಳಿತದಲ್ಲಿ ಏಳ್ನೂರು ರೂಪಾಯಿ ಐವತ್ತು ರೂಪಾಯಿ ಇದ್ದಂತ ಬಾರ್ ಕೌನ್ಸಿಲ್ ಫೀಸ್ ಎನ್ರೋಲ್ಮೆಂಟ್ ಗೆ ಈಗ ಇಪ್ಪತ್ತೈದು ಸಾವಿರ ಮಾಡ ಕೊಟ್ಟಿದ್ರೆ ಸರ್ಕಾರನು ಏನು ಮಾತಾಡ್ತಾ ಇಲ್ಲ ಭಾರತದ ಇಪ್ಪತ್ತೈದು ಲಕ್ಷ ಅಂದಾಜು ಅಡ್ವೊಕೇಟ್ಸ್ ಏನು ಮಾತಾಡ್ತಾ ಇಲ್ಲ ರಾಜ್ಯ ಸರ್ಕಾರ ಮಾತಾಡ್ತಾ ಇಲ್ಲ ಮೋದಿ ಸರ್ಕಾರ ಮಾತಾಡ್ತಾ ಇಲ್ಲ ಈಗ ಕರ್ನಾಟಕದ ಯಾವ್ದು ಒಂದೂವರೆ ಲಕ್ಷ ಅಡ್ವೊಕೇಟ್ಸ್ ಯಾರು ಮಾತಾಡ್ತಾ ಇಲ್ಲ ಅಡ್ವೊಕೇಟ್ಸ್ ಅಸೋಸಿಯೇಷನ್ ಬ್ಯಾಂಗ್ಳೂರ್ದು ಚುನಾವಣೆ ನಡೀತಾ ಇದೆ ಯಾರು ತಲೆ ಕೆಡ್ಸ್ಕೊಂತ ಇಲ್ಲ ನಿಮ್ದೆ ತಾನೇ ದುಡ್ಡು ಮಾಡ್ಕೊಂಡು ಹೋಗಿ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಎನ್ರೋಲ್ಮೆಂಟ್ ಯಾವ ಪಾತ್ರೆ ಸಾಮಾನು ಮಾರೋರು ಗಾರೆ ಕೆಲಸ ಮಾಡೋರು ಇಪ್ಪತ್ತೈದು ಸಾವಿರ ಕೊಟ್ಟು ಕಾಲೇಜ್ ಫೀಸ್ ಮೂರು ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಲಾ ಓದಕ್ಕೆ ಈಗ ಎನ್ರೋಲ್ಮೆಂಟ್ ಗೆ ಏಳ್ನೂರ ಐವತ್ತು ರೂಪಾಯಿ ಆಯ್ತು ಸೆವೆನ್ ಫಿಫ್ಟಿ ರುಪೀಸ್ ಫಾರ್ ಎನ್ರೋಲ್ಮೆಂಟ್ ಆಸ್ ಡಿಸೈಡೆಡ್ ಅಂಡ್ ಆರ್ಡರ್ಡ್ ಬೈ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಗೌರವ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅನ್ನೋ ಕೇಸಲ್ಲಿ ಕೇವಲ ಏಳ್ನೂರ ಐವತ್ತು ರೂಪಾಯಿ ತಗೊಳ್ಬೇಕು ಲಾಯರ್ ಎನ್ರೋಲ್ಮೆಂಟ್ ಆಗಬೇಕು ಅಂತ ಹೇಳಿದ್ರು ಕೂಡ ಇವತ್ತು ಕೂಡ ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲ್ ಅಲ್ಲಿ ಒಂಬತ್ತು ಸಾವಿರದ ಅಲ್ಲ ಹನ್ನೆರಡು ಸಾವಿರ ಏನೋ ತಗೊಳ್ತಾ ಇದಾರೆಂತೆ ಈಗ ಈ ರೀತಿ ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಕಿಮ್ಮತ್ತಿಲ್ಲ ಇಲ್ಲ ಅಂದ್ರೆ ಹೆಂಗೆ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಚೇರ್ಮನ್ ಚೇರ್ಮನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಹದಿನೈದು ಲಕ್ಷ ಸಂಬಳ ಬರುತ್ತೆ ನಾವೇನ್ ಮಾಡಬೇಕು ಅಂತ ಇದು ಕಮರ್ಷಿಯಲ್ ಪ್ರೊಫೆಷನಲ್ ಅಂತೂ ಅಲ್ಲ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಚೇರ್ಮನ್ ಅವರೇ ವಿಶಾಲ್ ರಘು ಇದು ಕಮರ್ಷಿಯಲ್ ಪ್ರೊಫೆಷನ್ ಅಲ್ಲ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಎಜುಕೇಶನ್ ಇಸ್ ನಾನ್ ಪ್ರಾಫಿಟಬಲ್ ಇನ್ ಇಂಡಿಯಾ ಭಾರತದಲ್ಲಿ ಎಜುಕೇಶನ್ ಅನ್ನೋದು ನಾನ್ ಪ್ರಾಫಿಟಬಲ್ ಅದನ್ನ ಮಾಫಿಯಾ ನಡೆಸ್ತಾ ಇದ್ದಾರೆ ಅದನ್ನ ಡೆಫಿನೆಟ್ಲಿ ಮುಂದೊಂದು ಮುಂದಿನ ದಿನಗಳಲ್ಲಿ ಇದೆಲ್ಲ ಒಳ್ಳೆ ಆಡಳಿತಗಾರಗಳು ಬಂದ್ರೆ ಒಳ್ಳೆ ಪ್ರೈಮ್ ಮಿನಿಸ್ಟರ್ ಬಂದ್ರೆ ಖಂಡಿತವಾಗಿ ಎಜುಕೇಶನ್ ಸಸ್ತಾ ಆಗಬೇಕು ಆಗುತ್ತೆ ಎಜುಕೇಶನ್ ಇಸ್ ನಾನ್ ಪ್ರಾಫಿಟಬಲ್ ಇಂಡಿಯಾ ಆದ್ರೂ ಕೂಡ ಕರ್ನಾಟಕದ ಲಾ ಲಾ ಕಾಲೇಜ್ಗಳು ಒಂದೊಂದು ಲಕ್ಷ ಏಳು ಲಕ್ಷ ತಗೊಳ್ತಾರೆ ಎಕ್ಸಾಮ್ ಫೀಸ್ ರೂಪಾಯಿ ಇದೆ ಸಾವಿರ ಚಾಲೆಂಜ್ ವ್ಯಾಲ್ಯೂಷನ್ ಕರ್ನಾಟಕ ಲಾ ಯೂನಿವರ್ಸಿಟಿ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಎಕ್ಸಾಮ್ ಫೀಸ್ ಫಿಕ್ಸ್ ಮಾಡುತ್ತೆ ರಿವ್ಯಾಲ್ಯೂಷನ್ ಫೀಸ್ ಸಾವಿರಾರು ರೂಪಾಯಿ ಇದೆ ಅಲ್ರಿ ಎಜುಕೇಶನ್ ಇಟ್ಸ್ ಎಲ್ ಫೀಸ್ ನಾನ್ ಪ್ರಾಫಿಟಬಲ್ ಎಕ್ಸಾಮಿನೇಷನ್ ಹೆಂಗ್ರಿ ಪ್ರಾಫಿಟಬಲ್ ಮಾಡ್ಕೊಂತೀರಾ ನೀವು ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಅವರು ಈಗ ಬಾರ್ ಕೌನ್ಸಿಲ್ ಅವರು ಇಪ್ಪತ್ತೈದು ಸಾವಿರ ಅಂತ ಮಾಡಿದ್ದಾರೆ ಬಡವರ ಮಕ್ಕಳು ಎಲ್ಲಿ ಪಾತ್ರೆ ಸಾಮಾನು ಸಾಮಾನ್ ಮಾರೋನು ಆಟೋ ಡ್ರೈವರ್ ಬಸ್ ಡ್ರೈವರ್ ಮಕ್ಕಳು ಕ್ಯಾಬ್ ಡ್ರೈವರ್ ಮಕ್ಕಳು ಕಸ ಗೊಡ್ಸೋರ್ ಮಕ್ಕಳು ಲಾಯರ್ ಆಗಬಾರ್ದು ಏನೋ ದಿಸ್ ಇಸ್ ವಾಟ್ ವಾಟ್ ಇಟ್ ವಾಟ್ ಇಟ್ ಬಿ ಇದ್ರ ಬಗ್ಗೆ ಕರ್ನಾಟಕದ ಯಾವುದೇ ಅಡ್ವೊಕೇಟ್ಸ್ ಗಳು ಧ್ವನಿ ಎತ್ತಾ ಇಲ್ಲ ಎನ್ರೋಲ್ಮೆಂಟ್ ಆಗ್ಬೇಕಾದಂತ ಲಾ ಓದಿರೋರು ಪಾಪ ಅವರು ಧ್ವನಿ ಎತ್ತಿದ್ರೆ ಬಾರ್ ಕೌನ್ಸಿಲ್ ಅವರು ಅವ್ರಿಗೆ ಹಿಂಸೆ ಕೊಡ್ತಾರೆ ಕೇಸ್ಗಳು ಹಾಕ್ಬಿಡ್ತಾರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅಂತ ಯಾರು ಬಾಯ್ ಇಲ್ಲ ಏನಾಗ್ತಾ ಇದೆ ಭಾರತದಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ನೀವು ಬಾರ್ ನೀವು ಎಕ್ಸಾಮ್ ಇದು ಲಾ ಲಾ ಓದ್ಬೇಕಾದ್ರೆ ಲಕ್ಷ ಲಕ್ಷ ಕಟ್ಟಬೇಕು ಅದ್ರ ಫೀಸ್ ಕಡಿಮೆ ಆಗ್ಬೇಕು ಎಕ್ಸಾಮಿನೇಷನ್ ಫೀಸ್ ಲಕ್ಷ ಲಕ್ಷ ಕಟ್ತಾರೆ ಅದು ಫೀಸ್ ಕಡಿಮೆ ಆಗ್ಬೇಕು ಈಗ ಬಾರ್ ಕೌನ್ಸಿಲ್ ಫೀಸು ಏಳ್ನೂರ ಐವತ್ತು ರೂಪಾಯಿ ಮಾಡೋಕೆ ಹೊಟ್ಟಿದ್ದಾರೆ ಒಟ್ಟಲೆ ಸಾಮಾನ್ಯ ಜನರಿಗೆ ಟೋಪಿ ಟೋಪಿನೇ ಯಾಕೆಂದ್ರೆ ಅಲ್ಲಿ ಲಾಯರ್ ಗಳಿಗೆ ಫೀಸ್ ಜಾಸ್ತಿ ಮಾಡಿದ್ರೆ ನ್ಯಾಚುರಲ್ ಆಗಿ ನೀವು ಲಾಯರ್ ಗಳಿಗೆ ಹೆಚ್ಚು ಫೀಸ್ ಕೊಡಬೇಕಾಗುತ್ತೆ ಹೆಚ್ಚು ಫೀಸ್ ಕೊಟ್ಟಾಗ ಸಾಮಾನ್ಯ ಜನರಿಗೆ ಬರ್ಡನ್ ಆಗುತ್ತೆ ಅಂತ ಹೇಳ್ತಾ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಇಪ್ಪತ್ತೈದು ಸಾವಿರ ಎನ್ರೋಲ್ಮೆಂಟ್ ಫೀಸ್ನ ಎತ್ಕೊಂಡ್ರದನ್ನ ಕೈ ಬಿಡಬೇಕು ನಾವು ವಿರೋಧಿಸ್ತೇವೆ ವಿ ಅಪೋಸ್ ದಿಸ್ ಡಿಶನ್ ಆಫ್ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಬೆಂಗಳೂರಿನ ಅಡ್ವೊಕೇಟರ್ಸ್ ಅಸೋಸಿಯೇಷನ್ ನಡೆಯ ಚುನಾವಣೆ ನಡೀತಾ ಇದೆ ಚುನಾವಣೆ ನಿಂತರ ಯಾರೋ ಕೂಡ ಒಬ್ಬ ಅಡ್ವೊಕೇಟ್ ಬಾರ್ ಕೌನ್ಸಿಲ್ ಮಾಡ್ತಾ ಇರೋದು ತಪ್ಪು ಅದನ್ನ ವಿರೋಧ ಮಾಡಬೇಕು ಅಂತ ಯಾರು ಮಾತಾಡ್ತಾ ಇಲ್ಲ ಕಾರಣ ಗೊತ್ತಿಲ್ಲ ಏನ್ ಭಯ ಡೋನೋ ಡೋ ಏನೇ ಸ್ನೇಹಿತರೆ ಇದು ಮುಂದೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಿಗುವಂತ ನ್ಯಾಯ ತುಂಬಾ ಕಾಸ್ಟ್ಲಿ ಆಗಲಿದೆ ಯಾಕೆಂತಂದ್ರೆ ಲಾ ಓದ್ಬೇಕು ಅಂತಂದ್ರೆ ಲಕ್ಷಾಂತರ ಫೀಸು ಈಗ ಎನ್ರೋಲ್ಮೆಂಟ್ ಗೆ ಇಪ್ಪತ್ತೈದು ಸಾವಿರ ಮಾಡಕ್ ಏಳ್ನೂರ ಐವತ್ತು ರೂಪಾಯಿ ಇಪ್ಪತ್ತೈದು ಸಾವಿರ ಮಾಡಕ್ ಹೊಟ್ಟಿದ್ದಾರೆ ಏನೋ ಯಾರು ಮಾತಾಡ್ತಾ ಇಲ್ಲ ಅಂದ್ಮೇಲೆ ನಾನು ಈ ವಿಚಾರ ನಿಮ್ ಜೊತೆ ಹಂಚ್ಕೊಂಡು ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ಥ್ಯಾಂಕ್ ಯು